Hubballi ವಿದ್ಯಾರ್ಥಿನಿ ನೇಹಾ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಮೆಗಾ ಟ್ವಿಸ್ಟ್ ಒಂದು ಸಿಕ್ಕಿದೆ. ನೇಹಾ ಫಯಾಜ್ ಇಬ್ರು ಲವ್ ಮಾಡ್ತಾ ಇದ್ರು ಅಂತ ಮಾತನ್ನ ಈಗ ಫಯಾಜ್ ತಾಯಿ ಹೇಳ್ತಾರೆ. ಇಬ್ರು ಮದುವೆ ಬಗ್ಗೆಯೂ ಕೂಡ ಮಾತುಕತೆ ಆಗಿತ್ತು ಅಂತ ಟಿವಿ ನೈನ್ಗೆ ಆರೋಪಿ ಫಯಾಜ್ ತಾಯಿ ಮಮತಾಜ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೇಹಾ ತಂದೆ ಕೊಟ್ಟಂತ ದೂರಿನಲ್ಲಿ ಮದುವೆ ಬಗ್ಗೆ ಕೂಡ ಪ್ರಸ್ತಾಪ ಇತ್ತು. ಫಯಾಜ್ ತಾಯಿ ಹೇಳಿಕೆಗೆ ನೇಹಾ ತಾಯಿ ಈಗ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಟಿವಿ ನೈನ್ ಜೊತೆ ಮಾತನಾಡಿರುವಂಥ ಫಯಾಜ್ ತಾಯಿ ಇಬ್ಬರ ನಡುವೆ ಪ್ರೀತಿ ಇತ್ತು, ಹೀಗಾಗಿ ಮದುವೆ ಪ್ರಸ್ತಾಪ ಆಗಿತ್ತು ಅಂತ ಹೇಳಿದ್ದಾರೆ. ಈಗ ಅವ್ರ ತಾಯಿ ಹೇಳ್ತಿದ್ದಾರೆ ಅಂದರೆ ನೇಹಾ ತಾಯಿ ತಿರುಗೇಟ್ ಕೊಟ್ಟಿದ್ದು, ಫಯಾಜ್ ತಾಯಿ ಹೇಳಿಕೆಗೆ ಈಗ ನೇಹಾ ತಾಯಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಲವ್ ಇಲ್ಲ, ಏನೂ ಇಲ್ಲ, ಇದೆಲ್ಲವೂ ಕೂಡ ಊಹಾಪೂಹ ಅಂತ ಈಗ ನೇರವಾಗಿ ಹೇಳ್ತಿದ್ದಾರೆ. ಇದರ ಜೊತೆಗೆ ಇನ್ನಷ್ಟು ಅಪ್ಡೇಟ್ಸ್ಗಳು ಕೂಡ ಇದೇ ವಿಚಾರಕ್ಕೆ ಬರ್ತಾ ಇದೆ. ಇನ್ನಷ್ಟು ಅಪ್ಡೇಟ್ಸ್ಗಳನ್ನು ನೋಡಿದ್ರೆ ಮಗ ಮಾಡಿದ ತಪ್ಪಿಗೆ ಕ್ಷಮೆಯಾಚಿಸಿದ ಫಯಾಜ್ ತಾಯಿ, ನನ್ನ ಮಗ ಫಯಾಜ್ಗೆ ನೇಹಾಳೆ ಪ್ರಪೋಸ್ ಮಾಡಿದ್ದು ಅನ್ನುವಂಥ ಮಾತನ್ನು ಕೂಡ ಇದೇ ರೀತಿ ಹೇಳ್ತಿದ್ದಾಳೆ. ನನ್ನ ಬಳಿ ಅವನು ಹೇಳಿದಾಗ ಲವ್ ಬೇಡ ಅಂತ ಹೇಳಿದ್ದೆ, ನನ್ನ ಮಗನಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ಈಗ ಮಮತಾಜ್ ಅವರೇ ನೇರವಾಗಿ ಹೇಳ್ತಿದ್ದಾರೆ. ನನ್ನ ಮಗನಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ಮಮತಾಜ್ ಹೇಳ್ತಿದ್ದಾರೆ. ಟಿವಿ ನೈನ್ಗೆ ಆರೋಪಿ ಫಯಾಜ್ ತಾಯಿ
ನಾಗರಾಜ್ ಮೀನು ಕೋಳಿ ಸಾಕಣೆಯಲ್ಲಿ ವರ್ಷಕ್ಕೆ ಇಪ್ಪತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಮಮತಾಜ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೇ ವೇಳೆ ಮಗ ಕೆ ಎಸ್ ಅಧಿಕಾರಿ ಆಗಬೇಕು ಅಂತ ಕನ್ಸ್ಕೊಂಡಿದ್ದ, ಆದರೆ ಈ ರೀತಿ ಆಗಿದ್ದಕ್ಕೆ ಬಹಳ ಸಂಕಟ ಆಗತ್ತೆ ಅನ್ನುವಂಥ ಮಾತನ್ನು ಕೂಡ ಇದೇ ವೇಳೆ ಹೇಳ್ತಿದ್ದಾರೆ. ಮಗ ಕೆ ಎಸ್ ಅಧಿಕಾರಿ ಆಗಬೇಕು ಅಂತಿದ್ದ, ಆದರೆ ಈ ರೀತಿ ಆಗೋಗಿದೆ, ಇದರಿಂದ ಸಂಕಟ ಆಗತ್ತೆ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ನೇಹಾ ಸಹ ತುಂಬ ಒಳ್ಳೆಯ ಹುಡುಗಿ ಅನ್ನುವಂಥ ಮಾತನ್ನು ಮಮತಾಜ್ ಹೇಳಿದ್ದಾರೆ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಮೂರ್ತಿ ಪ್ಯಾಟಿ ಜೊತೆಗೆ ಮಾತನಾಡಿದ್ದಾರೆ ಮಮತಾಜ್ ಅವರು. ಮಮತಾಜ್ ಏನಂತ ಹೇಳಿದ್ರು ನೋಡೋಣ ಬನ್ನಿ.
ಬಗ್ಗೆ ಕೂಡ ಸಾಕಷ್ಟು ಚರ್ಚೆಗಳು ಕೂಡ ನಡೆದಿವೆ. ಈ ಬಗ್ಗೆ ಮಾತಾಡಲಿಕ್ಕೆ ಸ್ವತಃ ಫಯಾಜನ್ ತಾಯಿಯಾಗಿರುವಂತಹ ಮುಮ್ತಾಜ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಏನು ಹೇಳ್ತಾರೆ ಈ ವಿಷಯವಾಗಿ? ಈ ಘಟನೆ ನಡೆದಿದೆ, ಅದರ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತಾರೆ ಅಮ್ಮ? ಇಂಥದ್ದೊಂದು ಕ್ರೂರ ಘಟನೆ ನಡೆದಿದೆ, ನಿಮ್ಮ ಮಗ ಫಯಾಜ್ ಭೀಕರವಾಗಿ ಹತ್ಯೆ ಮಾಡಿದ್ದಾನೆ ನೇಹಾಳನ್ನು, ಏನು ನೀವೇನು ಹೇಳಕ್ಕೆ ಬಯಸ್ತಾರೆ ಇದಕ್ಕೆ?
ಸರಿ, ಅವನು ಇಂಥ ಒಂದು ಅಪರಾಧ, ಇಂಥ ಒಂದು ತಪ್ಪು ಕೆಲಸ ಅವನು ಮಾಡಬಾರ್ದಾಗಿತ್ತು ಸರ್. ಅದು ಬಹಳಷ್ಟು ದೊಡ್ಡ ತಪ್ಪು ಮಾಡಿದ್ದಾನೆ ಸರ್ ಅವನು. ಆದರೆ ಆ ತಪ್ಪಿಗೆ ಅವನಿಗೆ ಕಾನೂನಿನ ಪ್ರಕಾರ ಅವನಿಗೆ ಏನು ಶಿಕ್ಷೆ ಆಗಬೇಕು ಆ ಶಿಕ್ಷೆ ಅನುಭವಿಸ್ಲಿ ಸರ್ ಅವನು. ಈ ನೆಲ, ಈ ಒಂದು ಭೂಮಿ, ಈ ನಮ್ಮ ಒಂದು ಕಾನೂನು ಅವನಿಗೆ ಏನು ಕ್ರಮ ಕೊಡುತ್ತೋ ಅದು ಅವನಿಗೆ ಶಿಕ್ಷೆ ಕೊಡಲಿ ಸರ್.
ನಿಮ್ಗೆ ಯಾವಾಗ ಗೊತ್ತಾಯಿತು ಈ ಘಟನೆ, ಕೊಲೆ ಮಾಡಿದ್ದು ಯಾವ ಹೇಗೆ ಗೊತ್ತಾಯಿತು ನಿಮಗೆ?
ಕೊಲೆ ಮಾಡಿದ್ದು ಸರ್ ನನಗಂತೂ ಏನೂ ಗೊತ್ತಿರಲಿಲ್ಲ. ನನ್ನ ಮಗಳದು ಹನ್ನೆರಡನೇ ತಾರೀಕಿಗೆ ಮೊನ್ನೆ ಬರ್ತ್ಡೇ ಇತ್ತು ಸರ್. ನನ್ನ ಮಗ ಒಂದೂವರೆ ವರ್ಷದಿಂದ ನನ್ನ ಮನೆಯಲ್ಲೇ ಇದ್ದ ಸರ್. ಅವನು ಕಾಲೇಜ್ಗೂ ಸರಿಯಾಗಿ ಹೋಗ್ತಾ ಇಲ್ಲ ಅಂದ್ಬಳಕ ಅವ್ನು ರೂಮ್ ಮಾಡಿದ್ದ ಸರ್ ಅಲ್ಲಿ. ನೀನು ಸರಿಯಾಗಿ ಕಾಲೇಜ್ಗೆ ಹೋಗ್ತಾ ಇಲ್ಲ, ಬೇಡ, ನೀನು ಸುಮ್ಮನೆ ಖರ್ಚು ಮಾಡ್ತಾ ಇದ್ದೀಯಾ, ನಾನು ಪ್ರತಿ ತಿಂಗಳು ದುಡ್ಡು ಕಳಿಸೋದು ಬೇಡ ಬೇಡ, ನಿಮ್ಮ ಮನೆಯಲ್ಲೇ ಇದ್ದು ನೀನು ಸ್ಟಡಿ ಮಾಡಿ ನೀನು ಎಕ್ಸಾಮ್ ಕೂತಂತೆ ಅಂಥೇಳಿ ನಾನು ಮನೆಗೆ ಕರ್ಕೊಂಬಂದೆ ಸರ್. ಒಂದೂವರೆ ವರ್ಷದಿಂದ ನನ್ನ ಮನೆಯಲ್ಲೇ ಇದ್ದಾನೆ ಸರ್ ಅವನು. ಮನೆ ಬಿಟ್ಟು ಕೂಡ ಎಲ್ಲೂ ಹೋಗ್ತಿರ್ಲಿಲ್ಲ. ಬಟ್ ಅವನು ನನಗೆ ಮನೆಯಲ್ಲಿ ಕೂತ್ಕೊಂಡು ಕೂತ್ಕೊಂಡು ಬೇಜಾರಾಗಿದೆ ಮಮ್ಮಿ, ನಾನು ಏನಾದರೂ ಕೆಲಸ ಕೇಳ್ಕೊಂಡು ನಾನು ಹೋಗಿ ಬರ್ತೀನಿ ಮಮ್ಮಿ, ಒಬ್ರು ನನಗೆ ಕೆಲಸ ಕೊಡ್ತೀನಿ ಅಂತ ಹೇಳಿದ್ದಾರೆ, ನಾನು ಕೇಳಿ ಬರ್ತೀನಿ ಅಂಥೇಳಿ ಹನ್ನೆರಡನೇ ತಾರೀಕಿಗೆ ನನ್ನ ಮಗಳ ಬರ್ತ್ಡೇ ಮುಗಿಸಿ ಶನಿವಾರ ದಿವಸ ಹದಿಮೂರನೇ ತಾರೀಕಿಗೆ ಮುಂಜಾನೆ ಎಂಟು ಗಂಟೆ ಸುಮಾರಿಗೆ ಅವ್ನ ಮನೆ ಬಿಟ್ಟು ಹೋಗಿದ್ದಾನೆ ನೋಡಿ ಸರ್.
ಹೌದಾ? ಏನು ಏನು ಮುಂಚಿನ ಪರಿಚಯ ಇತ್ತ, ಹೆಂಗಿತ್ತು ಅವರಿಬ್ಬರು ಸಂಬಂಧ ಏನಿತ್ತು ಹಾಗಾದರೆ?
ಅವರಿಬ್ಬರು ಕ್ಲಾಸ್ಮೇಟ್ ಸರ್, ಕ್ಲಾಸ್ಮೇಟ್. ಇವನು ಯೂನಿವರ್ಸಿಟಿ ಬ್ಲೂ ಆದಮೇಲೆ ಅವರಲ್ಲಿ ಇನ್ನಷ್ಟು ಪರಿಚಯ ಜಾಸ್ತಿ ಆಯಿತು ಸರ್. ಇಬ್ಬರು ಕ್ಲಾಸ್ಮೇಟು. ಅವು ಹುಡುಗಿ ನೇಹ ಅವನ ಹತ್ರ ನಂಬರ್ ಇಸ್ಕೊಂಡು ಅವಳು ಕಾಲ್ ಮಾಡಿ ಅವರಿಬ್ಬರು ಫ್ರೆಂಡ್ಸ್ ಅಂತ ಕಾಂಟ್ಯಾಕ್ಟಲ್ಲಿ ಇದ್ದರು ಸರ್. ಅದು ಹಾಗೆ ಫ್ರೆಂಡು ಅದು ಲವ್ ಆಗಿ ಬೆಳೀತು ಸರ್ ಅವ್ರ ಫ್ರೆಂಡ್ಶಿಪ್ಪು. ಆಮೇಲೆ ಅದು ಅವರವರಲ್ಲಿ ಏನು ಮಾತುಕತೆ ಆಗ್ತಿತ್ತು ಅದು ನಂಗೆ ಗೊತ್ತಿರಲಿಲ್ಲ. ಬಟ್ ಅವರ ಇಬ್ಬರಲ್ಲಿಯೂ ಲವ್ ಇತ್ತು ಸರ್. ಒನ್ ಸೈಡ್ ಲವ್ ಅಂತೂ ಅಲ್ವೇ ಅಲ್ಲ, ಇಬ್ಬರಲ್ಲಿಯೂ ಲವ್ ಇತ್ತು ಸರ್.
ಅಂದರೆ ಇದು ಲವ್ ನಿಮ್ಗೆ ಗಮನಕ್ಕೆ ಬಂದ ಮೇಲೆ ನೀವು ಅವನೇನು ಹೇಳ್ತಾ ಇದ್ದ ನಿಮಗೆ, ಅಥವಾ ಏನಾದರೂ ಸಮಸ್ಯೆ ಇತ್ತಾ ಏನಂತ?
ಹಾಂ, ಅವನು ಹೇಳಿದ ಸರ್, ಅವಳು ನನ್ನನ್ನು ಪ್ರೀತಿಸ್ತಾಳೆ ಮಮ್ಮಿ, ನನಗೆ ತುಂಬ ಇಷ್ಟಪಡ್ತಿದ್ದಾಳೆ ಅದು ಅಂತಂದಮೇಲೆ ನಾನು ಕೇಳಿದೆ ಯಾರು ಏನು ಎಂತ ಅಂತ ಹೀಗೆ ಅಂತ ಹೇಳಿದ. ಬೇಡಪ್ಪ, ನೀನು ಇನ್ನೂ ಸ್ಟ್ಯಾಂಡ್ ಆಗಬೇಕು, ಕಲಿ ನೀನು, ನೋಡೋಣ ಅಂತಂದ್ಬಳಿಕೆ ಮೇಲೆ ಆಮೇಲೆ ಮನೆಯಲ್ಲೂ ಕೂಡ ಹೇಳಿದ ಬಳಿಕ ಅವರ ಪಪ್ಪನಿಗೂ ಕೇಳಿದರು ಒಂದು ಸಾರಿ ಹೋಗಿ ನಮ್ಮ ಮನೆಯವರು ಕೇಳಿದ್ಮೇಲೆ ಅವರು ಏನೋ ಸ್ವಲ್ಪ ಅವಾಯ್ಡ್ ಮಾಡಿದ್ರು. ಆಮೇಲೆ ಅವ್ರ ಪಪ್ಪ ಹೇಳಿದರು, ಬೇಡಪ್ಪ ಅವರು ಒಪ್ಕೊಳ್ಳಲ್ಲ ಬೇಡ, ಮತ್ತೆ ಬೇರೆ ಎಲ್ಲಾದರೂ ನೋಡಿ ಇದು ಮಾಡೋಣ, ನೀನು ಚೆನ್ನಾಗಿ ಓದು ಅಂತ ಹೇಳಿದರು ಅವರು. ಅಷ್ಟರಲ್ಲಿ ಅವನು ಬಿಟ್ಟಿದ್ದ ಸರ್. ಮತ್ತೆ ಅವ್ರ ಪಪ್ಪನಿಗೂ ಕೂಡ ಫೋನ್ ಮಾಡಿ ಹೇಳಿದರು ಅವರು, ನಾನಂತೂ ನಿಮ್ಮ ಮಗಳ ಕಾ ಜೊತೆ ಕಾಂಟ್ಯಾಕ್ಟಲ್ಲಿ ಇಲ್ಲ, ನೀವು ಅಂಕಲ್ ನನ್ನ ಜೊತೆ ಇದ್ದಾಳೆ ಅಂತ ನೀವು ತಿಳ್ಕೊಬೇಡಿ ಅಂತಲೂ ಹೇಳಿದರು. ಆಮೇಲೆ ಅವರಲ್ಲಿ ಯಾವಾಗ ಮಾತುಕತೆ ನಿಂತೋಯ್ತು ಏನೂ ಗೊತ್ತಾಗಲಿಲ್ಲ ಸರ್. ಅದು ಏನಾಯಿತು ಅಂತಲೂ ಗೊತ್ತಾಗಲಿಲ್ಲ. ಅವನು ಕೆಲಸ ಹುಡ್ಕೊಂಡು ಹೋಗ್ತೀನಿ ಅಂತ ಹೋದವನು ಸರ್.
ಈಗ ಕೊಲೆ ಯಾವುದೇ ವ್ಯಕ್ತಿಯನ್ನು ಕೊಲ್ಲೋದು ತಪ್ಪೇ. ಸೊ ನೀವು ಕೂಡ ಟೀಚರ್ ಇದ್ದೀರಿ, ಈ ಹಿನ್ನೆಲೆಯಲ್ಲಿ ಸ ನೂರಾರು ಮಕ್ಕಳಿಗೆ ಪಾಠ ಮಾಡ್ತೀರಿ ಡೈಲಿ. ಈಗ ಏನು ಅನ್ನಿಸ್ತಾ ಇದೆ ಈಗ ನೀವು ಅದ್ರ ಬಗ್ಗೆ? ನಿಮಗೂ ಕೂಡ ನೋವಾಗಿದೆ ಹಾಗಾದರೆ?
ನನಗೂ ಕೂಡ ತುಂಬ ನೋವಾಗಿದೆ ಸರ್. ಆ ಮಗು ಅವಳ ಮಗಳಷ್ಟೇ ಅಲ್ಲ ಸರ್, ನನ್ನ ಮಗಳು ಕೂಡ, ನನ್ನ ನನಗೂ ಒಂದು ಮಗಳಿದೆ ಸರ್, ಅದು ನನ್ನ ಮಗಳಿದ್ದಂಗೆನೇ ಸರ್. ಆ ಮಗುವನ್ನು ಕಳ್ಕೊಂಡು ಅವ್ರ ತಂದೆ ತಾಯಿ ಎಷ್ಟು ನೋವು ಅನುಭವಿಸ್ತಾ ಇದ್ದಾರೆ ಸರ್, ಅಷ್ಟೇ ನೋವನ್ನು ಕೂಡ ನಾನು ಅನುಭವಿಸ್ತಾ ಇದ್ದೀನಿ ಸರ್. ಅದು ಒಂದು ಮಗಳೇ ಅಲ್ವಾ, ಯಾವ ಮಕ್ಕಳಾದರೂ ಮಕ್ಕಳೇ ಅಲ್ಲ ಸರ್. ಯಾವ ತಂದೆ ತಾಯಿಗೂ ತನ್ನ ಮಗುವಿಗೆ ನೋವು ಆಯಿತು ಅಂತಂದರೆ ಅದು ಮ ಎಲ್ಲ ತಂದೆ ತಾಯಿಗೂ ಅದು ನೋವು ಆಗೋದೇ ಅಲ್ಲ ಸರ್. ನನಗೂ ಕೂಡ ಅವರ ತಂದೆ ತಾಯಿ ಅವರು ಫ್ಯಾಮ್ಲಿ ಎಷ್ಟು ನೋವು ಅನುಭವಿಸ್ತಾ ಇದ್ದಾರೆ ಅಷ್ಟೇ ನೋವನ್ನು ಕೂಡ ನನಗೂ ಆಗ್ತಿದೆ ಸರ್. ಅವನು ಫಯಾಜ್ ಮಾಡಿರೋ ತಪ್ಪು ಸರ್, ಆ ತಪ್ಪು ಅವನು ಮಾಡಿದಂಥ ತಪ್ಪಿಗೆ ಅವನು ಕಾನೂನು ಏನು ಶಿಕ್ಷೆ ಕೊಡುತ್ತೋ ಅದನ್ನು ನಾನು ಒಪ್ಕೊಳ್ತೀನಿ ಸರ್.
ಇದಿಷ್ಟು ಮುಮ್ತಾಜ್ ಅವರ ಮಾತು. ಒಟ್ಟಿನಲ್ಲಿ ಕಾನೂನು, ಈ ನೆಲದ ಕಾನೂನು ಏನು ಶಿಕ್ಷೆ ಕೊಡುತ್ತೆ ಅದಕ್ಕೆ ನಾ ಅದು ನಾನು ಒಪ್ಕೊಳ್ತೇನೆ, ಶಿಕ್ಷೆ ಆಗಲಿ ಅನ್ನೋದು ಮುಮ್ತಾಜ್ ಅವರ ಹೇಳಿಕೆ. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ Narasimhamurthy Patty, T V nine, Dharwad.